ವೀಕ್ಷಕರೇ, ಇದೊಂದು ಆತಂಕಕಾರಿ ಹಾಗೂ ಅತ್ಯಂತ ನೋವಿನ ಸಂಗತಿ. ದಿನ ಬೆಳಗಾದರೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಉಪಟಳಕ್ಕೆ ಬೇಸತ್ತು ಅನೇಕ ಬಡವರು, ಮಧ್ಯಮ ವರ್ಗದ ಮಂದಿ ಉಸಿರು ಚೆಲ್ಲುವ ಘಟನೆಗಳು ಬೆಳಕಿಗೆ ಬರ್ತಾನೆ ಇವೆ. ನೀವು ಯಾವ ಟಿವಿ ಹಾಕಿದ್ರೂ ಇವರದ್ದೇ ಪುರಾಣವನ್ನ ಬಿಚ್ಚಿಡ್ತಾ ಇರ್ತಾರೆ. ರಾಜ್ಯ ಸರ್ಕಾರ ಕೂಡ ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಸುಗ್ರೀವಾಜ್ಞೆಯೊಂದನ್ನ ಜಾರಿ ಮಾಡಿ ಕಠಿಣ ನಿಲುವು ತೆಗೆದುಕೊಳ್ಳಲು ಇನ್ನಿಲ್ಲದ ಸರ್ಕಸ್ ಮಾಡ್ತಾ ಇದೆ. ಇಷ್ಟೊಂದು ಚರ್ಚೆ ಹಾಗೂ ಸರ್ಕಾರದ ಗಂಭೀರ ಚಿಂತನೆ ನಡುವೆ ಈ ಸಾವಿನ ಸರಣಿಗಳನ್ನ ನಿಲ್ಲಿಸಲಾಗ್ತಾ ಇಲ್ಲ ಅಂದ್ರೆ ಈ ಉಡಾಳ ಕಂಪನಿಗಳು ಅದೆಷ್ಟು ಬೇರು ಬಿಟ್ಕೊಂಡು ಮನೆಹಾಳ ಕೆಲಸಕ್ಕೆ ಇಳಿದಿವೆ ಅನ್ನೋದು ನಮಗೆಲ್ಲ ಮನವರಿಕೆ ಆಗ್ತಾ ಇದೆ. ಇವರ ಟಾರ್ಗೆಟ್ ಬಡ ಹಾಗೂ ಮಧ್ಯಮ ವರ್ಗದ ಆಟೋ ಚಾಲಕರು, ಚಿಕ್ಕ ಪುಟ್ಟ ವ್ಯಾಪಾರ ಮಾಡುವ ಬೀದಿ ಬದಿಯ ವ್ಯಾಪಾರಿಗಳು, ಬೇರೆ ಬೇರೆ ಕೈಗಾರಿಕೆಗಳಲ್ಲಿ ದುಡಿಯುವ ಬಡ ಕಾರ್ಮಿಕ ಕೈಗಳು. ಸಾಲ ನೀಡುವಾಗ ಸುಲಭವಾಗಿ ಯಾವುದೇ ಕರಾರು ಕಂಡೀಷನ್ ಇಲ್ಲದೆ ಶೀಘ್ರ ಕೈಗೆ ಎಟಕುವ ರೀತಿ ಹಣ ನೀಡುವ ಈ ಮಂದಿಯದ್ದು ಆಮೇಲೆ ಶುರುವಾಗುತ್ತೆ ಬಡ್ಡಿ, ಮೀಟರ್ ಬಡ್ಡಿ ದಂಧೆ. ಅತ್ತ ಹಣ ಕೊಟ್ಟು ಕೊಟ್ಟು ಈ ಬಡ ಜನ ಹೈರಾಣ ಆಗ್ತಾರೆ ಹೊರತು ಇವರ ಸಾಲ ಅಂತೂ ಮಗ್ಗಲಾಗಲ್ಲ. ದುಡಿದ ಹಣವನ್ನೆಲ್ಲ ಆಪೋಷಣ ತೆಗೆದುಕೊಳ್ಳುವ ಈ ಮಂದಿಯ ಕಿರುಕುಳಕ್ಕೆ ಬೇಸತ್ತು ಇವರು ಮನೆ ಮುಂದೆ ಬಂದು ನೀಡುವ ಟಾರ್ಚರ್ನಿಂದ ಅನ್ಯ ಮಾರ್ಗ ಕಾಣದೆ ಇಹಲೋಕ ತ್ಯಜಿಸುವ ನಿರ್ಧಾರಕ್ಕೆ ಈ ಜನ ಬರ್ತಾ ಇರೋದು ನಿಜಕ್ಕೂ ಅಮಾನವೀಯ ಸಂಗತಿ. ಸರ್ಕಾರ ಕೂಡ ತಕ್ಷಣವೇ ಇವರಿಗೆ ಮೂಗ್ದಾರ ಹಾಕಲು ಆಗದಂತ ಪರಿಸ್ಥಿತಿ ನಿರ್ಮಾಣ ಮಾಡಿರುವ ಈ ರಾಕ್ಷಸ ರೂಪದ ಮಂದಿಗೆ ಜನರು ಕೂಡ ಮರಳಾಗಬಾರದು. ಒಂದು ವೇಳೆ ಸಾಲ ಪಡೆದಿದ್ರು ಇದೀಗ ನಿಮ್ಮ ನೆರವಿಗೆ ನಿಲ್ಲುತ್ತಿರುವ ಸರ್ಕಾರದ ನೈತಿಕ ಬೆಂಬಲ ಪಡೆದು ಆ ಸಾಲದಿಂದ ಮುಕ್ತರಾಗಲು ಏನು ಮಾಡಬಹುದೋ ಆ ಕೆಲಸ ಮಾಡುವತ್ತ ನಿಮ್ಮ ಚಿತ್ತವಿರಲಿ. ಅದು ಬಿಟ್ಟು ಏಕಾಏಕಿ ಈ ರೀತಿಯ ದುಡುಕಿನ ನಿರ್ಧಾರ ತೆಗೆದುಕೊಳ್ಳೋದು ಬೇಡ. ಈಗಾಗಲೇ ಇವರ ಕಿರುಕುಳದಿಂದ ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇಹಲೋಕ ತ್ಯಜಿಸಿದ್ದು ಅವರ ಕುಟುಂಬಗಳು ಬೀದಿಗೆ ಬಂದಿವೆ. ಹಾಗಾಗಿ ಈ ಸಾಲದ ಸೂಲಕ್ಕೆ ಸಿಲುಕಿರುವ ಮಂದಿ ಧೃತಿಗೆಡದೆ ಧೈರ್ಯವಾಗಿ ಈ ಸಮಸ್ಯೆಯಿಂದ ಹೊರಬಂದು ತಮ್ಮ ಬದುಕು ಕಟ್ಟಿಕೊಳ್ಳುವತ್ತ ಯೋಚಿಸಿ ಎಂಬ ಮನವಿ ನಿಮ್ಮ Belagere News. ಯಾರಾದರೂ ಅಂತಹ ಪೀಡಕರು ನಿಮಗೆ ಕಿರುಕುಳ ಕೊಡ್ತಾ ಇದ್ರೆ ನಮ್ಮ ನೆರವನ್ನ ನೀವು ಪಡೆಯಬಹುದು ಅನ್ನೋ ವಿಶ್ವಾಸ ತುಂಬುತ್ತಾ ಈ ಸುಲಭ ಹಣ ಮಾಡುವ ದಂಧೆಕೋರರಿಗೆ ನಾವೆಲ್ಲ ತಕ್ಕ ಶಾಸ್ತಿ ಮಾಡೋಣ, ಕಾನೂನು ಮೂಲಕ ಸರಿಯಾದ ಪಾಠ ಕಲಿಸೋಣ ಎಂಬ ಅಚಲ ನಿರ್ಧಾರದೊಂದಿಗೆ ನಾವೆಲ್ಲ ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋಣ, ಹೋರಾಟ ಮಾಡಿ ಈ ಬಡ ಜೀವಗಳ ನೆರವಿಗೆ ನಿಲ್ಲೋಣ. ಏನಂತೀರಾ ವೀಕ್ಷಕರೇ? ಈ ಸರಣಿ ಸಾವುಗಳು ಫೋಬಿಯಾ ರೀತಿ ಆಗುವ ಮುನ್ನ ಸರ್ಕಾರ ಶೀಘ್ರ ಕ್ರಮವಹಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪೂರ್ಣ ಪ್ರಮಾಣದ ಅಧಿಕಾರ ನೀಡಿ ಈ ಪಿಡುಗಿಗೆ ಬ್ರೇಕ್ ಹಾಕಲಿ.